Welcome to Matter in Kannada YouTube live. ಬನ್ನಿ ಬನ್ನಿ. ಬನ್ನಿ, welcome to Matter in Kannada ಲೈವ್ಗೆ join ಆಗಿ ಮಾತಾಡೋಣಂತೆ. ಎಲ್ಲರೂ ಹೇಗಿದ್ದೀರಾ? ಭಾಳ ದಿನಗಳ ನಂತರ ಇವತ್ತು ಲೈವ್ ಬರ್ತಾ ಇದ್ದೀನಿ ಸ್ನೇಹಿತರೆ. ಲಾಸ್ಟ್ ಲೈವ್ ಬಂದಿದ್ದು ನಾವು. ಹಾಯ್ ಬ್ರೋ, ಹಾಯ್ ಬ್ರೋ, ಬನ್ನಿ. ಲಾಸ್ಟ್ ಲೈವ್ ಬಂದಿದ್ದು ನಾವು ಕಾಂಚೀಪುರಂನಲ್ಲಿರುವಂಥ ಮೀನಾಕ್ಷಿ ಟೆಂಪಲ್ ಅನ್ಕೋತೀನಿ. ನಂತರ ಇವತ್ತು ಸಂಡೇ ಅಂತೇಳಿ ಯಾರ್ಯಾರು ಹೇಗೆ ಹೇಗಿದ್ದೀರಾ, ಎಲ್ಲಿದ್ದೀರಾ, ಏನು ಮಾಡ್ಕೊಂಡಿದ್ದೀರಾ ಅಂತ ಸುಮ್ಮನೆ ಮಾತಾಡೋಣ ಅಂತ ಇವತ್ತು ಬಂದಿದ್ದೀನಿ. ಪ್ರವೀಣ್ ಅಣ್ಣ, thank you ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. ಎಲ್ಲಿದ್ದೀರ ಅಣ್ಣ? ಏನು ಮಾಡ್ಕೊಂಡಿದ್ದೀರಿ? ಚಾಗಿ ಆಯಿತಾ? ನೋಟಿಫಿಕೇಶನ್ ಸ್ವಲ್ಪ ಲೇಟ್ ಆಗೋದು ಅನ್ಕೋತೀನಿ. ಬನ್ನಿ ಬನ್ನಿ ಬನ್ನಿ, welcome to Matter in Kannada live. ನನ್ನ ವ್ಲಾಗ್ಸ್ಗಳನ್ನು ಯಾರ್ಯಾರು ನೋಡಿಲ್ಲ, ದಯವಿಟ್ಟು ನೋಡಿ. ಇನ್ನೂ ವಿಡಿಯೋಸ್ಗಳು ಬರ್ತಾವೆ, ಇನ್ನೂ ತುಂಬ ಭಾಳ ಬೇಜಾನ್ ಅದಾವು, ಬಟ್ ಎಡಿಟ್ ಮಾಡೋಕ್ಕಾಗಿಲ್ಲ. ಹೀಗಾಗಿ ಒಂದೊಂದು ಒಂದೊಂದು ಎಡಿಟ್ ಮಾಡಿ ಬಿಡ್ತಾಯಿದ್ದೀನಿ ಸ್ನೇಹಿತರೆ. ಅದಕ್ಕೋಸ್ಕರ ದಯವಿಟ್ಟು ವೀಕ್ಷಿಸಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.
ಆರು ಜನ ಜಾಯ್ನ್ ಆಗಿದ್ದೀರಾ. Thank you, thank you. ನಿಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ಕೋಳೂರಿಂದ ಕನ್ಯಾಕುಮಾರಿವರೆಗೆ ಬೈಕ್ ಮೇಲೆ, ಅದು 100 CC bike ಮೇಲೆ ಒಂದು ವ್ಲಾಗನ್ನು ಮಾಡ್ಕೋತಾ ಹೋಗಿ ಮತ್ತು ಮರಳಿ ಬಂದಿದ್ದೀನಿ ಅಂತಂದ್ರೆ ಎಲ್ಲ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಪ್ರೋತ್ಸಾಹ ಸ್ನೇಹಿತರೆ. ದಯವಿಟ್ಟು ಯಾರ್ಯಾರು ಲೈವಿಗೆ ಜಾಯ್ನ್ ಆಗ್ತೀರಿ ಪ್ರತಿಯೊಬ್ಬರು ಕಾಮೆಂಟ್ ಮಾಡಿ ತಿಳಿಸಿ, ಯಾರು ಏನಂತ ಗೊತ್ತಾಗ್ತದೆ. ಬರೀ ಸುಮ್ಮನೆ ಹಂಗೆ ನೋಡುತ್ತಾ ಕುಂತ್ರೆ ನಾವು ಯಾರು ನೀವು ಯಾರು ಅಂತ ಗೊತ್ತಾಗಲ್ಲ, ಬರೇ ನಾ ಮಾತಾಡೋದಾಗ್ತದೆ. ಅದಕ್ಕೆ ಇನ್ನು ಹೆಚ್ಚು ಕಡಿಮೆ ವಿಡಿಯೋಸು ಎಷ್ಟು ತಾಸಿಂದ ಆಗ್ಬೋದು ಅಂದ್ರೆ ಟೋಟಲಿ ಅಂತಂದ್ರೆ ಒಂದು 2 ಅವರಿಂದ ಆಗ್ಬೋದು ವ್ಲಾಗ್ಸ್ಗಳು. ಅವನ್ನೆಲ್ಲ ಕಟ್ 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 ಮಾಡಿ ಎಡಿಟ್ ಮಾಡಿ ಹಾಕಬೇಕು ಸ್ನೇಹಿತರೆ. ನಾಳೆ ಅಥವಾ ನಾಡ್ದು ಒಂದು ಮತ್ತೊಂದು ಏನಪ್ಪ ಅಂದ್ರೆ ವ್ಲಾಗನ್ನು ಬಿಡ್ತೀನಿ. ದಯವಿಟ್ಟು ನೋಡಿ, ಪ್ರೋತ್ಸಾಹಿಸಿ. ನಾನು ಟೈಮ್ ಟು ಟೈಮ್ ಲೈವ್ ಬರೋಕ್ಕಾಗಂಗಿಲ್ಲ. ಇವತ್ತು ಸಂಡೇ ಅಂತೇಳಿ ಸುಮ್ಮನೆ ಮಾತಾಡೋಣ ಅಂತೇಳಿ ಬಂದಿದ್ದೀನಿ ಸ್ನೇಹಿತರೆ. ಎಲ್ಲರೂ ಆರಾಮಾದಿರ ಅನ್ಕೋತೀನಿ. ಹೆಚ್ಚು ಕಡಿಮೆ ಒಂದು 6 ವ್ಲಾಗ್ ಆಗ್ಯಾವ, ಇನ್ನೂ ಎಷ್ಟಾತವು ಏನು ಸುದ್ದಿ. ಸ್ನೇಹಿತರೆ, ನಾವು ಏನಾದರೂ ತಮಿಳ್ನಾಡಕ್ಕೆ ಹೋದೆವಪ್ಪ ಅಂತಂದ್ರೆ ಬರೀ ದೇವಸ್ಥಾನಗಳನ್ನು ನೋಡೋದಾಗ್ತದೆ. ಒಂದೊಂದು ಸ್ಥಳಕ್ಕೆ ಹೋದ್ರೆ ಒಂದು 10-15 ದೇವಸ್ಥಾನ ಸ್ನೇಹಿತರೆ. ಒಂದೊಂದು ಸ್ಥಳಕ್ಕೆ ಹೋದ್ರೆ, ಈಗ ಯಾವುದು ಕಾಂಚೀಪುರಂ ಹೋದ್ವಿ ಅಂತ ತಿಳ್ಕೊರಿ ಸ್ನೇಹಿತರೆ, ಅಲ್ಲಿ ಮೂಲಿಗೊಂದೊಂದು ದೇವಸ್ಥಾನಗಳು, ಮೂಲಿಗೊಂದೊಂದು. ನಮ್ಗೆ ನೋಡೋಕೆ ಟೈಮೇ ಸಾಲಂಗಿಲ್ಲ. ನಾವು ವರ್ಷಾನುಗಟ್ಲೆ ಹೋದರೂ ಮುಗಿಯಂಗಿಲ್ಲ ದೇವಸ್ಥಾನಗಳನ್ನು ನೋಡೋದು, ಅಷ್ಟು ದೇವಸ್ಥಾನಗಳು. ಎಲ್ಲವಕ್ಕೂ ಒಂದೊಂದು ಪೌರಾಣಿಕ ಹಿನ್ನೆಲೆ.
ಎಲ್ಲ ದೇವಸ್ಥಾನಗಳಲ್ಲಿ ಶಿವ ಮತ್ತು ವಿಷ್ಣುಗಳ ದೇವಸ್ಥಾನಗಳು ಭಾಳ ಅದಾವ ಸ್ನೇಹಿತರೆ ಎಲ್ಲ. ಮತ್ತು ಪಾರ್ವತಿ ಮತ್ತು ಪರಮೇಶ್ವರ ಅವರ ಪೌರಾಣಿಕ ಹಿನ್ನೆಲೆಗಳ ಭಾಳ ಅದಾವ. ಶಿವ ಮತ್ತು ಪಾರ್ವತಿ ಅವ್ರದ್ದು ಭಾಳ ಹಿನ್ನೆಲೆ ಹೇಳ್ಬೇಕಂದ್ರೆ. ಒಂದೊಂದು ಕೆಲವೊಂದು ಮದುವೆ ಆಗೋ ಸನ್ನಿವೇಶ, ಕೆಲವೊಂದು ಏನು ಒಂದು ಮರದ ಸನ್ನಿವೇಶ ಭಾಳ ಭಾಳ ಅದಾವ ಸ್ನೇಹಿತರೆ. ನೋಡ್ಕೊತ ಕೂತೀವಿ ಅಂದರೆ ಒಂದಲ್ಲ ಎರಡಲ್ಲ 3 ತಿಂಗಳು ಹೋದರೂ ಸಾಲಂಗಿಲ್ಲ. ನಾವು ಸುಮ್ಮ ನಮ್ಮ ಮೇನ್ ಟಾರ್ಗೆಟ್ ಕನ್ಯಾಕುಮಾರಿ ಹೋಗಿ ಹೊಳ್ಳಿ ಬರೋದಿತ್ತು. ಹೋಗಿ ಹೊಳ್ಳಿ ಹೋಗುವಾಗ ನಮ್ಗೆ ಸಿಕ್ಕು ಸಿಕ್ಕು ನಾವು ನೋಟ್ ಮಾಡ್ಕೊಂಡಿದ್ದೀವಿ ಸ್ನೇಹಿತರೆ, ಒಂದು 10 ದೇವಸ್ಥಾನಗಳನ್ನು ನೋಡ್ಬೇಕಂತೇಳಿ. ಆ 10 ದೇವಸ್ಥಾನಗಳನ್ನು ನೋಡಿದ್ದೀವಿ. ಆ 10 ದೇವಸ್ಥಾನಗಳ ವಿಡಿಯೋನೂ ಅದಾವು, ನಿಮಗೆಲ್ಲ ಬಿಡ್ತೀನಂತ ಒಂದೊಂದು ದಯವಿಟ್ಟು ನೋಡಿ. ಯಾಕಂದ್ರೆ ನೀವು ನೋಡೋದ್ರಿಂದ ನಮ್ಗೆ ಇನ್ನಷ್ಟು ಹುಮ್ಮಸ್ಸು ಸಿಗ್ತೈತಿ, ಇನ್ನಷ್ಟು ಬೇರೆ ಬೇರೆ ರೀತಿ ವಿಡಿಯೋಸ್ಗಳನ್ನು ಮಾಡಲಿಕ್ಕೆ ಒಂಥರ ಸಪೋರ್ಟಿವ್ ಆಗ್ತೈತಿ. ಸುಮ್ಮ ಇವತ್ತು ಒಂದು 10 ನಿಮಿಷಗಳ ಕಾಲ ಲೈವ್ ಇರ್ಬೇಕಂತೇಳಿ. ಯಾಕಂದ್ರೆ ಇವತ್ತು ವಿಡಿಯೋ ಯಾವೂ ಇಲ್ಲ ಹಾಕೋದು, ಬಟ್ ಹಾಕ್ಬೇಕಾಗಿತ್ತು, ಟೈಮ್ ಇಲ್ಲ ಸಲುವಾಗಿ ಹಾಕಿಲ್ಲ. ಯಾಕಂದ್ರೆ ನಾನು ವರ್ಕ್ ಮಾಡ್ತಾ ಇರ್ತೇನಲ್ಲ ಬೇರೆ, ಹೀಗಾಗಿ ಹಾಕೋಕ್ಕಾಗಿಲ್ಲ, ಕ್ಷಮಿಸಿ. ಮತ್ತು ಒಟ್ಟು ಕಂಟಿನ್ಯೂ ಬರ್ತಾವೆ ಸ್ನೇಹಿತರೆ, ತಲೆ ಕೆಡಿಸ್ಕೋಬೇಡ್ರಿ ಒಟ್ಟು. ಅದರಲ್ಲಿ ತಮಿಳ್ನಾಡಿಗೆ ಹೋದ್ವಿ ಅಂತಂದ್ರೆ ಊಟದ್ದು ನಮಗೆ ಬಂದು ಹತ್ತಿ ಬಿಡುತ್ತೆ. ಯಾಕಂದ್ರೆ ನಾವು ರೊಟ್ಟಿ ಚಪಾತಿ ತಿನ್ನೋರು, ಅಲ್ಲಿ ಬರೀ ರೈಸು ಪರೋಟ. ಯಪ್ಪೋ, 10 ದಿನ ಹೋಗಿನಿ ಸ್ನೇಹಿತರೆ, 10 ದಿನ ಬರೀ ಅವನ್ನೇ ತಿನ್ನೋದಾಗೈತೆ. ಹೆಚ್ಚು ಕಡಿಮೆ ಊಟಲ್ಲಿ ಕಮ್ಮಿ ಆಗೈತೆ ನಮ್ಮದು. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದಾಗಿರುವಂಥ ರುಚಿ ಎಲ್ಲಿ ಸಿಗಂಗಿಲ್ಲ ಸ್ನೇಹಿತರೆ. ನಮ್ಮ ಕರ್ನಾಟಕದಂಗೆ ಬೇರೆ ಕಡೆ ಎಲ್ಲಿಯೂ ಆಗಂಗಿಲ್ಲ. ನೀವು ಬೇಕಾದಲ್ಲಿ ಹೋಗ್ರಿ, ಈ ಕಡೆ ಮ್ಯಾಕ ಉತ್ತರ ಪ್ರದೇಶ ಹೋಕ್ಕಿರ, ಅಲ್ಲಿ ಏನು ಬರೀ ನೂಡಲ್ಸ ಅದು ಇದು. ತು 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 ತು. ಅದಕ್ಕೆ ನಮ್ಮ ಬೆಂಗಳೂರು ಫುಲ್ ತುಂಬಿರುತ್ತೆ ಯಾವಾಗಲೂ. ಎಷ್ಟೋ ಜನ ಅಲ್ಲೇ ಕೆಲಸ ಮಾಡಕ್ಕೆ ಬರ್ತಾರೆ, ಅಲ್ಲೇ ಇರ್ತಾರೆ. ಬೇರೆ ಬೇರೆ ರಾಜ್ಯಗಳಿಂದನೂ ಕೆಲಸಕ್ಕೆ ಬರ್ತಾರೆ ಬೆಂಗಳೂರು.
ಇನ್ನೇ ಕೆಲವೇ ನಿಮಿಷಗಳಲ್ಲಿ ನಾನು ಲೈವನ್ನು ಎಂಡ್ ಮಾಡ್ತಾ ಇದ್ದೀನಿ. ಯಾಕಂದರೆ ಒಂದು 10 ನಿಮಿಷ ಬರ್ಬೇಕಂತೇಳಿ ಬಂದಿದೆ. ಮತ್ತು ಫೋನ್ ಒಂದು ಸ್ವಿಚ್ ಆಫ್ ಆಯ್ತು, ಚಾರ್ಜ್ ಇಲ್ಲ, ಅದಕ್ಕೋಸ್ಕರ. Thank you, thank you. ಯಾರೆಲ್ಲ ಜಾಯ್ನ್ ಆಗಿದ್ದರೆ ನನ್ನ ಲೈವ್ಗೆ ತುಂಬ ಹೃದಯದ ಧನ್ಯವಾದಗಳು.